ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಾನಿವತ್ತು ಬಂದಿದ್ದೀನಿ ಬೆಸ್ಟ್ ಆಫ್ ಬೆಸ್ಟ್ ಚಂದ್ರು ಕಿಚನ್ಗೆ ಬಂದಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಅಡುಗೆ ಮಾಡೋಣ. ಅದು ಇವತ್ತು ನಾನು ಮಾಡಲ್ಲ ಅಡುಗೆ, ಒಬ್ಬರ ಕೈಯಲ್ಲಿ ಮಾಡಿಸ್ತೀನಿ. ಅವರು ನೂರಾರು ಮನೆಗಳಲ್ಲಿ ಅಡುಗೆ ಮಾಡಿದ್ದಾರೆ, ನೂರಾರು ದೊಡ್ಡ ದೊಡ್ಡ ಮನೆಯಲ್ಲಿ ಅಡುಗೆ ಮಾಡಿದ್ದಾರೆ. ಇವತ್ತು ನಿಮಗೆಲ್ಲ ಒಂದು ಅಡುಗೆ ತೋರಿಸ್ಬೇಕು, ಖುಷಿಯಾಗಿ ಪಡಿಸ್ಬೇಕು ಅಂತ ನಮ್ಮ ವಿಜಯಲಕ್ಷ್ಮಿ ಅವರು ಬರ್ತಾರೆ. ನಿಮ್ಗೆ ಯಾವ ಅಡುಗೆ ಮಾಡ್ತಾರೆ ಅಂತ ಹೇಳ್ತಾರೆ. ಹೇಳಾದ್ಮೇಲೆ ಮಾಡಿ ಖುಷಿಯಾಗಿ ತಿನ್ನಿ. ಬನ್ನಿ ವಿಜಯಲಕ್ಷ್ಮಿ ಅವರೇ.
ನಮಸ್ಕಾರ ಸರ್.
ಚೆನ್ನಾಗಿದೆಯಮ್ಮ?
ಹಾಂ, ಚೆನ್ನಾಗಿದ್ದೀನಿ ಸರ್, ನೀವು ಚೆನ್ನಾಗಿದ್ದೀರಾ?
ಬನ್ನಿ. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿದ್ದೀವಿ.
ಹಾಂ ಹಾಂ
ಹಿಂಗೆ ಬನ್ನಿ. ವಿಜಯಲಕ್ಷ್ಮಿ ಅವರು ಸದಾಶಿವನಗರದಲ್ಲಿ ಒಂದು 20 ಮನೇಲಿ ಅಡುಗೆ ಮಾಡ್ತಾರೆ. ದೊಡ್ಡ ದೊಡ್ಡ ಕುಟುಂಬಗಳಿಗೆ ಅಡುಗೆ ಮಾಡಿದ್ದಾರೆ. ನಮ್ಮ ಯಜಮಾನರ ಮನೆಗಳಲ್ಲೂ ಅಡುಗೆ ಮಾಡಿದ್ದಾರೆ. ಅವರು ತುಂಬ ರುಚಿಯಾಗಿ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ. ಅವ್ರ ಹಿಂದೆಗಡೆ ಭಾಳ ಜೀವನ ಚರಿತ್ರೆ ಇದೆ. ಆಮೇಲೆಲ್ಲ ಹೇಳ್ತಾರೆ ಎಷ್ಟು ಕಷ್ಟ ಇದೆ, ಹೆಂಗೆ ಮೇಲಕ್ಕೆ ಬರಬೇಕು, ಯಾವ ಥರ ಬದುಕಿದ್ದಾರೆ ಅಂತ. ಅದ್ರ ಜೊತೆಗೆ ಒಂದು ಒಳ್ಳೊಳ್ಳೆ ರುಚಿಯಾದ ಅಡುಗೆ ಕೊಡ್ತಾರೆ. ನೋಡಿ ಯಾವ ಥರ ಮಾಡ್ತೀವಿ. ಏನು ಮಾಡಬೇಕು ಅಂತ ಇದೆಯಮ್ಮ?
ಸರ್, ಗೀ ರೋಸ್ಟ್ ಮಾಡೋಣ ಅಂತ.
ಏನು ಗೀ ರೋಸ್ಟ್ ಮಾಡ್ತೀಯಮ್ಮ?
Chicken ghee roast.
Chicken ghee roast ಮಾಡ್ತಾರಂತೆ.
ಹ್ಞೂ
ಏನೇನು ಸಾಮಗ್ರಿಗಳಂತೆಲ್ಲ ತಂದಿದ್ದೀರಾ?
ಹಾಂ, ತಂದಿದ್ದೀನಿ ಸರ್.
ಓಕೆ, ಇವಾಗೆಲ್ಲ ತೋರಿಸೋಣ.
ಹ್ಞೂ ಓಕೆ
ಈ ಸಾಮಗ್ರಿಗಳು ನೋಡಿ ನೀವು ಮಾಡಿ. ಈಗ 3/4 kg chicken ಕೊಟ್ಟಿದ್ದೀನಿ, ಚಿಕನ್ ಗೀ ರೋಸ್ಟ್ ಮಾಡೋಕ್ಕೆ.
ಓಕೆ, ಹೌದು.
ನೀವು ಇಲ್ಲಿ ಇಟ್ಕೊಳ್ಳಿ.
ಓಕೆ, ಮ್ಯಾಗ್ನೇಟ್ ಮಾಡ್ಕೊಂಬಿಡಿ.
ಏನೇನು ಬೇಕಮ್ಮ?
1-2 ಸ್ಪೂನ್ ಮೊಸರು ಕೊಡಿ.
ಹೇಳಿ, 4 ಸ್ಪೂನ್ ಮೊಸರು ಹಾಕಿದ್ದೀನಿ.
4 ಸ್ಪೂನ್ ಮೊಸರು ಹಾಕಿದ್ದೀನಿ ಸರ್.
ಹಾಂ, 4 ಸ್ಪೂನ್ ಮೊಸರು ಹಾಕಿದ್ದೀರಾ.
ಓಕೆ, ಸ್ವಲ್ಪ ಅರ್ಧ ಸ್ಪೂನ್ ಹಳದಿ.
ಅರ್ಧ ಸ್ಪೂನ್ ಹಳದಿ ತಗೊಳಮ್ಮ.
ಹ್ಞೂ, ಅರ್ಧ ಸ್ಪೂನ್ ಹಳದಿ ಹಾಕಿದ್ದೀನಿ ಸರ್.
ಆಯ್ತು.
ಹಾಂ,
ಅದಾದಮೇಲೆ ಏನಾಗ್ತೀಯಮ್ಮ?
ಉಪ್ಪು ರುಚಿಗೆ ತಕ್ಕಷ್ಟು.
ಹಾಕಮ್ಮ.
ಹಾಂ
ಹ್ಞೂ, ಅದಾದಮೇಲೆ ಏನು ಬೇಕಮ್ಮ?
ಸರ್, ನಿಂಬೆಹಣ್ಣು ಕೊಟ್ಬಿಡಿ.
ನಿಂಬೆಹಣ್ಣು.
ಹಾಂ,
ಹ್ಞೂ, ತಗೊಳಮ್ಮ, ನಿಂಬೆಹಣ್ಣು ತಗೊಳ್ಳಿ. ಇದು ಏನು ಕಾರಣಕ್ಕೆ ಮಾಡೋದು?
ಇದು ಮಂಗಳೂರು ಸ್ಟೈಲ್ ಸರ್ ಯೂಶಲಿ.
ಹೌದಾ? ಹಾಂ ಹಾಂ, ಓಕೆ
ಹಾಂ, ತುಂಬ ಚೆನ್ನಾಗಿರುತ್ತೆ. ತುಂಬ ಮಸಾಲೆ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ.
ಓಕೆ ಓಕೆ.
ತಿನ್ನೋದಕ್ಕೆ ಮುಕ್ಕು ಕೊಡೋ ಥರ ಇರಲ್ಲ.
ಅದಿರಬಾರ್ದು ಯಾವಾಗಲೂ.
ಹಾಂ, ಮುಕ್ಕು ಕೊಡಿಯೋ ಥರ ಇರಲ್ಲ. ಇನ್ನೂ ಸ್ವಲ್ಪ ಬೇಕು ಅನ್ನೋವರೆಗೂ ಇರುತ್ತೆ.
ಹಾಂ, ಆ ರುಚಿ ಬರುತ್ತೆ ಅಂತೀರಾ?
ಟೇಸ್ಟ್ ಚೆನ್ನಾಗಿರುತ್ತೆ. ಹೌದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
Okay okay.
ಹ್ಞೂ,
ಈಗ ಇದನ್ನೇನು ಮಾಡಬೇಕು?
ಇದನ್ನ ಒಂದು 10 ನಿಮಿಷ 5 ನಿಮಿಷ ನೆನೆಸಿ ಇಡಬೇಕು ಸರ್.
10, 5, 15 ನಿಮಿಷ ಇಡಬೇಕು.
ಹೌದು
ತೊಗೊಂಡೋಗಿ ಹಲಸಿನ ಪೆಟ್ಟಿಲಿ ನೆನೀತಾ ಇರಲಿ. ಅಷ್ಟರೊಳಗೆ ಬೇರೆ ಕೆಲಸ ಮಾಡ್ಕೋತೀರ ಅಲ್ವಮ್ಮ?
ಹೌದು ಸರ್, ಹೌದು ಹೌದು.
ಹಾಂ,
ಆಮೇಲೆ ನೆಕ್ಸ್ಟ್ ಅದೆಲ್ಲ ಫ್ರೈ ಮಾಡ್ಕೊಳ್ಳೋದಿರುತ್ತೆ.
ಓಕೆ. ಅಣ್ಣ ರಾಮಣ್ಣ, ಇದನ್ನ ಹಲಸಿನ ಪೆಟ್ಟಿಲಿ ಇಟ್ಬಿಟ್ಟು ಬರೋಣ.
ಹಲಸಿನ ಪೆಟ್ಟಿ ಅಂದರೆ ಗೊತ್ತಲ್ಲ, ಫ್ರಿಜ್ಜು.
ಹಾಂ ಓಕೆ ಸರ್, ಇದು
ಈಗ ದೀಪಾಲಂಕಾರ ಬೆಳಗಿಸಮ್ಮ.
ಓಕೆ.
ನಿಮಗೆ ಈ ತಟ್ಟೆಯಲ್ಲಿ ಇಕ್ಕಿರೋ ಔಷಧಿ ಎಲ್ಲ ಬೇಕಮ್ಮ, ತಗೊಳಮ್ಮ ಈ ಪದಾರ್ಥಗಳು.
ಹೌದು. ಈಗ 1ರಿಂದ 15ವರೆಗೂ ಬ್ಯಾಡಗಿ ಮೆಣಸಿನ್ಕಾಯಿ.
ಹ್ಞೂ, ಆಯ್ತು ಆಯಿತು. ಇದು ಕಲ್ಲರ್ಗಾಗಿ.
ಹೌದು, ಕಲರ್ಗಾಗಿ.
ಹ್ಞೂ
ಒಂದು ಸ್ಪೂನ್ ಧನಿಯಾ ಸರ್.
ಹ್ಞೂ ಹ್ಞೂ.
ನೆಕ್ಸ್ಟ್ ಗುಂಟೂರು ಮೆಣಸಿನ್ಕಾಯಿ 4
ಏನಕ್ಕದು?
ಖಾರಕ್ಕೆ ಸರ್.
ಹಾಂ, ಹಂಗೆ ಹೇಳ್ಬೇಕು. ಖಾರಕ್ಕೆ ಗುಂಟೂರು, ಕಲ್ಲರ್ಗೆ ಬ್ಯಾಡಿಗೆ.
ಹಾಂ ಹೌದು ಸರ್.
ಆಮೇಲೆ ಒಂದು ಕೈ ಹಿಡಿ ಧನಿಯಾ ಹಾಕಿದ್ದೀರಾ.
ಹೌದು, 2 ಲವಂಗ 2 ಚಕ್ಕೆ ಸರ್.
ಆಯ್ತಮ್ಮ, ನನ್ನೇ ಕಾಪಿ ಹೊಡೆದಿದ್ದು.
ಓಕೆ. ಒಂದು 1/4 ಸ್ಪೂನಷ್ಟು ಮೆಂತ್ಯ ಸರ್.
ಹಾಂ,
ಆಮೇಲೆ ಅರ್ಧ ಸ್ಪೂನ್ ಇದು ಜೀರಿಗೆ,
ಓಕೆ
ಆಮೇಲೆ ಅರ್ಧ ಸ್ಪೂನ್ ಮೆಣಸು,
ಓಕೆ ಓಕೆ ಓಕೆ.
ಒಂದು 10-15 ಎಸಳು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ.
ಸಿಪ್ಪೆ ಸಮೇತನೇ ಹಾಕ್ಬೇಕು ಇದಕ್ಕೆ.
ಆಯ್ತಮ್ಮ, ಕೊಡಿ ಪ್ಲೇಟು. ನಾವು ನಿಮಗೆ ಇವತ್ತು ಸಹಾಯಕರು.
Thank you sir.
ಹಾಂ, ನಿಮ್ಮ ಮುಂಚೆ ನೀವು ಏನು ಮಾಡ್ತಾಯಿದ್ರಿ ಅಡುಗೆ ಕೆಲಸ ಮಾಡೋಕ್ಕೆ ಮುಂಚೆ?
ಹಾಂ, ಮುಂಚೆ ಅಂದರೆ ಸರ್ ನಾನು ಸ್ವಂತ ಊರು ಬಂದ್ಬಿಟ್ಟು ತುಮಕೂರು.
ಹ್ಞೂ, ಓಕೆ ಓಕೆ
ತುಮಕೂರಿಂದ 15 ವರ್ಷ ಮಗು ಇರಬೇಕಾದ್ರೆ ನಾನು ಬೆಂಗಳೂರಿಗೆ ಬಂದಿರೋದು.
okay okay okay
ಅಂತಂದರೆ ಚಿಕ್ಕ ವಯಸ್ಸಿಗೆ ತೀರೋದ್ರು.
okay okay. ಅವ್ರು ಶ್ರಮ ಪಟ್ಟಿದ್ರು.
ಅವಾಗಿಂದ ರಾಜ್ಕುಮಾರ್ ಫ್ಯಾಮಿಲಿ ಮನೇಲಿ ಅಲ್ಲೇ ಒಂದು 10 ವರ್ಷ ಅವ್ರ ಮನೇಲಿ ಕೆಲಸ ಮಾಡಿಕೊಂಡು ಹಂಗೆ ಬೆಳೆದು ಬಂದು ಹಿಂಗೆ ಮದುವೆಯಾಗಿ ಸೆಟ್ಲ್ ಆಗಿದ್ದೀವಿ ಸರ್.
ಹ್ಞೂ, ಓಕೆ ಓಕೆ okay okay ಓಕೆ ಓಕೆ.
ಹಾಂ
ಈಗ ನಿಮಗೆ ಈ ಕೆಲಸ ತೃಪ್ತಿ ತಂದಿದೆಯಾ?
ಹಾಂ ಖಂಡಿತ ಸರ್. ಇದೇ ನಮಗೆ ಆಧಾರ ಅಂತ ಹೇಳಿದ್ರೆ ಸಂತೋಷ, ಖುಷಿ ಎಲ್ಲ ಅಡುಗೆಯಿಂದನೇ ನಮಗೆ ಬಂದಿರೋದು.
ಬಂದಿರಲ್ಲ?
ಹೌದು,
ಹ್ಞೂ, ಖುಷಿ ತಂದಿದೆ.
25 ವರ್ಷದಿಂದ ಇದೇ ಕೆಲಸನೇ ನಮ್ಮದು
ಹ್ಞೂ, ನಿಮಗೆ ಅಡುಗೆನೇ ಮಾಡಬೇಕು ಅಂತ ಹೆಂಗೆ ಬಂತು?
ಸರ್. ಅದು ಒಂದು ಕಲೆ ಸರ್. ಒಬ್ಬರಿಂದ ಒಬ್ರ ಮನೆಗೆ ಕೆಲಸ ಮಾಡೋದ್ರಿಂದ ಆ ರಾಜ್ಕುಮಾರ್ ಫ್ಯಾಮಿಲಿ ಮನೆಯಿಂದ ಒಂದು ಮನೆಯವ್ರ ಥರ ನಮ್ಮನ್ನು ನೋಡ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಥರ ಅಡುಗೆಗೆ ಅವ್ರ ಸಹಾಯ ಆದರು, ನೋಡ್ಕೊಳಕ್ ಒಂದು ಅವಕಾಶ ಆಯಿತು.
ಓಕೆ ಓಕೆ, ಧನ್ಯವಾದ.
ಅಲ್ಲಿಂದ ಕಲ್ತ್ಕೊಂಡು ಅದೇ ಇಂಟ್ರೆಸ್ಟ್ ಇಂಪ್ರೂವ್ಮೆಂಟ್ ಆಯಿತು ಸರ್.
ಓಕೆ ಓಕೆ. ಇವಾಗಲೂ ಒಂದು 10-12 ಮನೆ ಮಾಡ್ತೀರಾ ಕೆಲಸ.
ಹಾಂ, ಮಾಡ್ತೀನಿ ಸರ್.
ಈಗ ನಿಮ್ಮನ್ನು ನೋಡಿ ಬೇರೆಯವ್ರಿಗೆ ಏನು ಹೇಳಬೇಕು ಅಂತ ಅನಿಸುತ್ತೆ?
ಹ್ಞೂ ಸರ್, ಎಲ್ಲ ಹೆಣ್ಮಕ್ಳಿಗೆ ಒಂದು ಮಾತು ಹೇಳಕ್ಕೆ ಹೇಳ್ತೀನಿ ಸರ್.
ಅದು
ಏನಂತಂದರೆ ಏನೇ ಅವ್ರ ಕೆಲಸ ಕಲ್ತಿರ್ಲಿ, ಏನೇ ಒಂದು ಟ್ಯಾಲೆಂಟ್ ಇರಲಿ, ಅದರಲ್ಲೇ ಅವ್ರು ಇಂಪ್ರೂವ್ಮೆಂಟ್ ಆಗಬೇಕು. ಆ ಕೆಲಸ ಈ ಕೆಲಸ ಅಂತ ಮನೇಲಿ ಕುತ್ಕೋಬಾರ್ದು, ಅದರಿಂದ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳ್ತೀನಿ ಸರ್.
ಅದು ದುಡಿಯೋರಿಗೆ ಯಾವುದಾದ್ರೂ ಜೀವನ ಇರುತ್ತೆ.
ಯಾವುದಾದ್ರೂ ಜೀವನ ಸರ್, ಅವ್ರು ಏನು ಕಲ್ತಿರ್ತಾರೆ ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ಬೇಕು, ಮನೇಲಿ ಕುತ್ಕೋಬಾರ್ದು.
ಹಾಂ, ಹೌದು,
ಸಣ್ಣ ಕೆಲಸ ಅದರಲ್ಲಿ ಏನು ಬರುತ್ತೆ ಅಂತ ತಾಚಾರ ಮಾಡಬಾರ್ದು.
ತಾಜಾ ಯಾವಾಗಲೂ ಮುನ್ನುಗ್ಗಬೇಕು.
ಹಾಂ, ಹಾಂ, ಮುನ್ನುಗ್ಬೇಕು ಸರ್.
ಈಗ ನೀವು ಮುನ್ನುಗ್ಗಿದ್ದೀರಾ.
ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ಸರ್.
ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ?
ಒಬ್ಬಳು ದೊಡ್ಡ ಮಗಳು ಬಂದ್ಬಿಟ್ಟು ಫಸ್ಟ್ BBA ಮಾಡ್ತಾ ಇದ್ದಾಳೆ.
ಓಕೆ Okay okay, ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ.
ಚಿಕ್ಕೋಳು 7th standard. ಹಾಂ ಹಾಂ, ತುಂಬ ಚೆನ್ನಾಗಿ ಓದ್ತಾ ಇದ್ದಾಳೆ.
ಶ್ರಮ, ಮಕ್ಕಳು ಚೆನ್ನಾಗಿದ್ರೆ ಅದೇ ಖುಷಿ.
ಹೌದು ಹೌದು ಸರ್.
ಈಗ ಚೆಂದ ಅರ್ಥ ಹುರಿದಿದ್ದೀರಾ?
ಹಾಂ ಹಾಂ, ಚೆನ್ನಾಗಿ ಹುರಿದಿದ್ದೀನಿ ಸರ್.
ಸ್ಟವ್ ಆಫ್ ಮಾಡಿಬಿಟ್ರಲ್ಲ, ಸಿಮ್ ಕಮ್ಮಿ ಮಾಡಿದ್ದೀರಾ?
ಇಲ್ಲ ಇಲ್ಲ, ಸಿಮ್ ಮಾಡಿದ್ದೀನಿ ಸರ್. ಹಾಂ, ಕಮ್ಮಿ ಮಾಡಿದ್ದೀನಿ.
ಇದು ಇಷ್ಟು ಸಾಕ?
ಇಷ್ಟು ಸಾಕು ಸರ್, ಇಷ್ಟು ಸಾಕು.
ಓಕೆ, ಇದನ್ನು ಪಕ್ಕಕ್ಕೆ ಇಟ್ಬಿಡಿ, ಏಕೆಂದರೆ ಸ್ವಲ್ಪ ಹಾರು ಬಿಡಲಿ.
ಓಕೆ. ಹೌದು
ಇದು ಆರದ ಮೇಲೆ ಮಿಕ್ಸಿಲಿ ರುಬ್ಬೇಕಾ?
ಹೌದು ಸರ್.
ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕಾ?
ಹೌದು, ನೈಸಾಗಿ ರುಬ್ಬೇಕು ಸರ್.
ನೈಸ್ ಗಂಧ ಥರ ಇರಬೇಕು ಅಂತೀರ.
ಹೌದು ಹೌದು
ಓಕೆ, ಈಗ ಅದು ಮ್ಯಾಗ್ನೆಟ್ ಆಗ್ತಿದೆ.
ಹೌದು.
ಪೌಡ್ರ್ ರೆಡಿ ಮಾಡ್ಕೊಂಡಿದ್ದೀರಾ.
ಹಾಂ ಹೌದು.
ಚಿಕನ್ ಗೀ ರೋಸ್ಟ್ ಮಾಡಿಕೊಡ್ತಾರೆ.
ಹ್ಞೂ
ಹೆಂಗಿರುತ್ತೆ ಅಂತ ನೀವೆಲ್ಲ ನೋಡಿ. ಇನ್ನೂ ಅವ್ರ ಶ್ರಮ ಹೇಳ್ತಾರೆ, ಆ ಶ್ರಮ ಎಷ್ಟಿರುತ್ತೆ, ಬದುಕಕ್ಕೆ ಏನು ದಾರಿ ಇರುತ್ತೆ ಅಂತೆಲ್ಲ ಶ್ರಮ ಪಟ್ಟಿದ್ದಕ್ಕೆ ಇವತ್ತು ಇಷ್ಟು ಚೆನ್ನಾಗಿದ್ದಾರೆ, ಚೆನ್ನಾಗಿ ಅಲಂಕಾರವಾಗಿ ಧರಿಸಿದ್ದಾರೆ. ಕಾರಣ ಯಾಕೆ ಅಂದರೆ ಶ್ರಮ. ಶ್ರಮ ಪಟ್ಟವ್ರಿಗೆ ಯಾವತ್ತಿದ್ರು ಪ್ರತಿಫಲ. ಇವತ್ತು ಖುಷಿಯಾಗಿ ಕೇಳಿದ್ರು ಅವರು, ಸದಾಶಿವನಗರದಲ್ಲಿ ನಂಗೆ ಯಾವಾಗಲೂ ಕೇಳ್ತಾರೆ, ರೀ ಚಂದ್ರವ್ರೆ ನಿಮ್ಮ ಅಡುಗೆ ಎಲ್ಲ ನೋಡಿದ್ದೆ, ನಮಗೇನೊಂದು ಅಡುಗೆ ಮಾಡೋಕೆ ಬಿಡಲ್ವಾ? ಅಯ್ಯೋ ಬಾರಮ್ಮ, ನೀನು ಅಡುಗೆ ತೋರ್ಸಮ್ಮ, ಪ್ರಪಂಚಕ್ಕೆ ಕೇಳಮ್ಮ ಅಂದೆ. ಇವತ್ತು ಬಂದಿದ್ದಾರೆ, ಚಿಕನ್ ಗೀ ರೋಸ್ಟ್ ಹೇಳ್ತಾ ಇದ್ದಾರೆ. ಬೇಗ ಕಲ್ತ್ಕೊಳ್ಳಿ ಅಲ್ವಾ?
Okay sir.
ಈಗ ಇದನ್ನು ನಿಮಗೆ ಪೌಡ್ರ್ ಮಾಡೋಕೆ ನೈಸಾಗಿ ರುಬ್ಬಕ್ಕೆ ಕೊಟ್ಬಿಡ್ತೀನಿ.
ಓಕೆ, ಸರಿ ಸರ್.
ಆರೋಗಿದೆ.
ಹಾಂ
ರಮಣ ಸ್ವಲ್ಪ ಚೆನ್ನಾಗಿ ಗಂಧ ಥರ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರೋಣ. ಈಗ ನೀವು ಸ್ಟಾರ್ಟ್ ಮಾಡಿ.
ಹ್ಞೂ
ಈಗ ಮುಂದಿನ ಕಾರ್ಯಕ್ರಮಕ್ಕೆ ಏನು ಬೇಕಾಗಿತ್ತಮ್ಮ?
ಸರ್, ಬಾಣಲಿ ಕೊಡಿ ಸರ್.
ಬಾಣಲಿ ಕೊಡೋದಾ? ನೀವು ದೀಪಾಲಂಕಾರ ಬೆಳಗಿಸಿ, ನಾನು ಬಾಣಲಿ ಇಡ್ತೀನಿ ನಿಮ್ಗೆ.
ಹಾಂ ಹ್ಞೂ
ನಾನು ಇವಾಗ ಸಹಾಯಕ, ಆಯಿತಾ?
ಓಕೆ ಸರ್. ಹ್ಞೂ
ಇದಕ್ಕೇನು ಬೇಕಮ್ಮ ನಿಮಗೆ?
ಇವಾಗ ತುಪ್ಪ ಕೊಡಿ ಸರ್.
ಎಷ್ಟು ಕೆಜಿ ಕೊಡ್ಲಮ್ಮ?
ಸಾಕು, ಒಂದು 4 ಸ್ಪೂನ್ ಬೇಕು ಸರ್.
ಹಾಕಮ್ಮ ತುಪ್ಪ. 4 ಸ್ಪೂನ್ ತುಪ್ಪ ಹಾಕ್ತಾ ಇದ್ದಾರೆ. ಚಿಕನ್ ಗೀ ರೋಸ್ಟ್ ಮಾಡ್ತಾ ಇದ್ದಾರೆ. ಇದು ತುಪ್ಪದಲ್ಲೇ ಬೇಯೋದು, ರುಚಿ ಬರೋದು, ನೀವು ಸವಿಯೋದು, ಆಮೇಲೆ ಹೇಳೋದು ಅಲ್ವೇನಮ್ಮ?
ಹೌದು ಸರ್. ಹೌದು ಸರ್. ಹೌದು ಸರ್.
ಹೇಳ್ಬೇಕಪ್ಪ ನೀನು.
ಹ್ಞೂ
ಇದು ಚಿಕನ್ನ ತಂಗಳಪೆಟ್ಟಿಲಿಟ್ಟಿರೋ ಚಿಕನ್ ತಗೋಬರಪ್ಪ ರಾಮಣ್ಣ, ಬೇಗ ಬಾರಣ. ತುಪ್ಪ ಕಾಯ್ಬೇಕಲ್ವಾ?
ಹೌದು ಸರ್. ಸ್ಪೂನ್ ಬೇಕು.
ಈ ಮರದೊಂದು ಕೊಡ್ತೀನಿ ಅಣ್ಣ.
ಹಾಂ
ಮರದು ಅಲ್ಲಾಡ್ಸೋದು ಕೊಡೋಣ ಅಣ್ಣ. ರಮಣ ತಗೊಂಡೋಗಿ ಅಲ್ಲಿ ಯಾಕಣ್ಣ ಇಡ್ತೀವಿ ಅಲ್ಲಾಡ್ಸೋದು? ಅಲ್ಲಾಡ್ಸಮ್ಮ, ಏನು ತೊಂದರೆ ಇಲ್ಲ. ನ್ಯಾಚುರಲಾಗಿ ಏನು ಮಾಡ್ತೀರಾ? ಎಣ್ಣೆ ಕಾಯಬೇಕು, ಚಿಕನ್ ಬಿಡಬೇಕು, ಅಲ್ಲಿ ರುಬ್ಬಿ ತಂದು ಹಾಕಬೇಕು, ಅಲ್ಲಾಡ್ಸ್ಕೊಡ್ಬೇಕು.
ಹ್ಞೂ
ಹೆಂಡತಿ ನಗ್ತಾಳೆ. ಕೆಲಸ ಮಾಡುವಾಗ ಸ್ವಚ್ಛತೆಯಿಂದ ಇರಬೇಕಲ್ವಾ?
ಹೌದು ಹೌದು, ಅದೇ ನೀಟ್ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ, ಅದು ಇಂಪಾರ್ಟೆಂಟ್.
ಹಾಂ,
ಈಗ ತುಪ್ಪ ಕಾದಿದೆ.
ಕಾದಿದೆ, ಹಾಕೋಣ.
ಈಗ ಏನು ಮಾಡುವಿರೋ ನಿಮ್ಮ ಕರ್ತವ್ಯವನ್ನು ದಯಪಾಲಿಸಿ.
ಹಾಂ, ಇದರಲ್ಲಿ ಅರ್ಧ ಫ್ರೈ ಆಗಬೇಕು ಸರ್.
ಹಾಂ ಹೇಳಿ. ಇದರಲ್ಲೇ ಬೇಯಬೇಕು.
ಹಾಂ, ಇದರಲ್ಲಿ ಅರ್ಧ ಫ್ರೈ ಆದಮೇಲೆ ನಂತರ ಮಸಾಲೆ ಹಾಕೋಣ.
ಓಕೆ ಓಕೆ, ಹಾಕೋಣಮ್ಮ ಹಾಕೋಣ, ಬೇಯಬೇಕು. ನೀವೇನು ಇವಾಗ ಇದಕ್ಕೇನೋ ತಟ್ಟೆ ಮುಚ್ಚಕ್ಕೇನೋ ಒಂದು ತಟ್ಟೆ ಬೇಕಾ?
ಹ್ಞೂ, ತಟ್ಟೆ ಏನು ಬೇಡ ಸರ್ ಸದ್ಯಕ್ಕೆ, ಮಸಾಲೆ ಆಗೋವರೆಗೂ.
ಬೇಡ, ನೀವು ತಿರುಗಿಸ್ಕೊಡ್ತಾ ಇರ್ತೀರ.
ಹ್ಞೂ
ನಿಮ್ಮ ಕಡೆಯಿಂದ ನೀವೊಂದು ಅಡುಗೆ ಕಲಿಸಿ ಎಷ್ಟು ಹೆಣ್ಮಕ್ಳನ್ನ ದಾರಿದೀಪ ಮಾಡಿದ್ದೀರಾ, ಎಲ್ಲೆಲ್ಲಿ ಕೆಲಸ ಮಾಡಿದ್ದಾರೆ?
ಹ್ಞೂ ಹಾಂ ಸರ್, ನಮ್ಮ ಮನೇಲಿ ದಾರಿ ದೀಪ ಅಂದರೆ ನನ್ನ ಮಗಳೇ ನನಗಾಗಿದ್ದಾರೆ.
ಓಕೆ, ಅಲ್ಲ ಕಲಿಬೇಕು, ಮಗಳು ಕಲಿತಾರೆ.
ಅವ್ರಿಗೆಲ್ಲ ಕಲ್ತಿದ್ದಾರೆ ಅಡುಗೆ. ಹಾಂ, ನಮ್ಮ ಮಗಳು ಕಲ್ತಿದ್ದಾರೆ.
ನಿಮ್ಮನ್ನು ನೋಡಿ ಅಕ್ಕಪಕ್ಕದ ಮನೆಯವರು, ನಿಮ್ಮ ಸ್ನೇಹಿತರು, ನಾನೂ ಕಲಿಬೇಕು, ಪಕ್ಕದ ಮನೇಲಿ ಹೋಗಿ ಅಡುಗೆ ಮಾಡಬೇಕು ಅಂತ ಎಷ್ಟು ಜನ ಆ ಆಸೆ ಬಂದಿದೆ?
ನಮ್ಮ ಹಾಂ ಹಾಂ ಒಂದು 7-8 ಜನ ಕಲ್ಸಿದ್ದೀನಿ ಸರ್, ಕಲ್ಸಿದ್ದೀನಿ ಖಂಡಿತ.
ಕಲಿಸಿದ್ದೀರಾ? ಅದು ಬೇಕು ನೋಡಿ. ನಾವು ಕಲಿಯೋದೊಂದೇ ದೊಡ್ಡದಲ್ಲ, ನಮ್ಮನ್ನು ನೋಡಿ ನಾಲ್ಕು ಜನಕ್ಕೆ ಕಲಿಸ್ಬೋದು.
ಹೌದು. ಹಾಂ, ಈಗ ಒಬ್ರು ಹೋಟ್ಲೂ ಇಟ್ಟಿದ್ದಾರೆ ಸರ್.
ಇಟ್ಟಿದ್ದಾರಾ?
ಹಾಂ, ಇಟ್ಟಿದ್ದಾರೆ ತುಮಕೂರಲ್ಲಿ ಒಬ್ರು ಹೋಟ್ಲೂ ಇಟ್ಟಿದ್ದಾರೆ.
ಓಕೆ, ತುಮಕೂರಲ್ಲ? ಓಕೆ ಓಕೆ ಓಕೆ.
ಹಾಂ,
ನಿಮ್ಗೇನಾನ ಆಸೆ ಆಗಿದೆ ಹೋಟ್ಲು ಗಿಟ್ಲು ಇಡೋಕ್ಕೆ?
ಕ್ಯಾಟ್ರಿನ್ ಓಪನ್ ಮಾಡಿದ್ದೀನಿ ಸರ್.
ಕ್ಯಾಟ್ರಿಂಗ್ ಓಪನ್ ಮಾಡಿದ್ದೀರಾ?
ಹಾಂ, ಚಿಕ್ಕದಾಗೆ ಈಗ ಆಫೀಸ್ಗಳಿಗೆ ಊಟ ಕೊಡೋಣ ಅಂತ ಮಾಡಿದ್ದೀನಿ sir.
ಮಾಡಿ. ಹ್ಞೂ, ಓಕೆ ಓಕೆ Okay okay okay. ಇರಲಿ ಇರಲಿ, ಒಂದು 10 ನಿಮಿಷ.
ಇದ ಹಾಂ,
ಅಡುಗೆ ಒಟ್ಟಿನಲ್ಲಿ ಖುಷಿ ತರುತ್ತೆ.
ತುಂಬ ಖುಷಿ ಕೊಡುತ್ತೆ ಸರ್ ಅಡುಗೆ ವಿಷಯನ.
ಆಗಲ್ಲ
ಆ ಮಾಡೋದಕ್ಕೆ ನೀವು ಬೆಳಗ್ಗೆ ಸಾಯಂಕಾಲವರೆಗೂ ಮಾಡ್ತಾ ಇದ್ರೆ ನಮಗೆ ಬೇಜಾರನೇ ಆಗಲ್ಲ.
ಆಗಲ್ಲ.
ಹಾಂ
ಆಮೇಲೆ ಇನ್ನೊಂದೇನಂದ್ರೆ, ಅಡುಗೆ ಮಾಡೋಕ್ಕೆ ಮುಂಚೆ ಏನೇನು ಸೆಟಪ್ ಮಾಡ್ಕೋಬೇಕು, ಅವಾಗ ಅಡುಗೆ ರುಚಿ ಬರುತ್ತೆ.
ಹಾಂ ಹಾಂ ಹ್ಞೂ ಸರ್, ಅದಕ್ಕೆ ಅನುಕೂಲವಾಗಿ ಏನೇನು ಬೇಕಾಗುತ್ತೆ ಅದು ಮುಂಚೆನೆ ರೆಡಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದು ಸರ್.
ಇದು ಮರ್ತು ಬಿಡ್ತೀವಿ, ಅದು ಮರ್ತು ಬಿಡ್ತೀವಿ, ಇರಲ್ಲ.
ಅದು ಮರ್ತು ಬಿಡ್ತೀವಿ ಅನ್ನೋದು ಇರೋದಿಲ್ಲ, ಮುಂಚೆನೆ ರೆಡಿ ಮಾಡ್ಕೊಂಡ್ಬಿಡ್ಬೇಕು.
ಓಕೆ, ಎಲ್ಲ ಪಕ್ಕದಲ್ಲಿ ಇಟ್ಕೋಬೇಕು.
ಹಾಂ, ಎಲ್ಲ ರೆಡಿ ಮಾಡ್ಕೊ.
ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ಅದ ಹೆಂಗ್ ಬರುತ್ತೆ ರುಚಿ ಅಂದರೆ, ಮರ್ತ್ಬಿಟ್ಟು ಅಲ್ಲೊಂದು ಇಕ್ಕಿದೀನಿ ತಗೊಂಬನ್ನಿ, ಇದೊಂದು ಇಕ್ಕಿದೀನಿ ತನ್ನಿ ಅನ್ನೋದಕ್ಕಿಂತ ಮರ್ತೋಗಿರ್ತೀವಿ.
ಹೌದು. ಹಾಂ ಹಾಂ, ಆ ಹುಡ್ಕೋ ಹೋಗೋಷ್ಟ್ರಲ್ಲೇನೆ ಮರ್ತೋಗಿರೋದು. ಹೌದು.
ಅದ್ರ ಬದಲು ಏನು ಮಾಡಬೇಕು, ಎಲ್ಲ ಪದಾರ್ಥಗಳು ಟೇಬಲ್ ಮುಂದೆ ಇಟ್ಕೋಬೇಕು, ಕೆಲಸ ಸ್ಟಾರ್ಟ್ ಮಾಡಬೇಕು, ರುಚಿ ಕೊಡ್ತಾ ಇರಬೇಕು.
ಹಾಂ ಹಾಂ, ಮಾಡ್ತಾ ಇರಬೇಕು. ಹೌದು ಹೌದು
ಅದು ಎಲ್ಲರಿಗೂ ಅದೆಲ್ಲ ಹೇಳ್ಬೇಕು ನೀವು ಟಿಪ್ಸು.
ಹೌದು.
ಅಡುಗೆ ಮಾಡೋದಂದ್ರೆ.
ಇನ್ನೊಂದೇನಂತಂದ್ರೆ ನಾವು ಇದರಿಂದ ಕಲ್ತು, ಇವಾಗ ನೀವು ಹೇಳಿದ್ ಕೇಳಿದ್ ಒಳ್ಳೇದಾಯ್ತು.
ಹಾಂ,
ನಾನು ಇವಾಗ ರಾಜಾಜಿನಗರದಲ್ಲಿ ಒಂದು ಕೆಲ್ಸಕ್ಕೆ ಹೋಗ್ತೀನಿ, ಒಬ್ರು ಮನೆಗೆ ಅಡುಗೆಗೆ.
ಓಕೆ, ಆಯಿತು.
ಆ ಮೇಡಮು ಪಾಪ ಎಷ್ಟು ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂತಂದ್ರೆ, ನಾನು ಹೋಗೋಷ್ಟೊತ್ತಿಗೆ ಪ್ರತಿ ಒಂದು ಐಟಮುನು, ಅಕ್ಕನ ಹೆಸರು ಬಂದ್ಬಿಟ್ಟು ಸುಚಿತ್ರಕ್ಕ ಅಂತ, ಆ ಅಕ್ಕ ಬಂದ್ಬಿಟ್ಟು ಪ್ರತಿ ಒಂದು ಐಟಮ್ ಇಂಥ ದಿವಸ ನಾವೇನ್ ಅಡ್ಗೆ ಮಾಡ್ತೀವಿ ಅಂತ ಪ್ರತಿ ಒಂದು ತೆಗೆದು ಕೊಡ್ತಾರೆ.
ಹ್ಞೂ, ಓಕೆ ಓಕೆ ಓಕೆ. ಹಾಂ,
ನಾನು ಒಂದಕ್ಕೂ ನಾನು ಫ್ರಿಜ್ ತೆಗಿಯೋದಿಲ್ಲ.
ಹ್ಞೂ, ಹಾಂ, ಅದು ಇರಬೇಕು.
ಹಾ ಹಾ, ಆ ಥರ ನನ್ಗೆ ಯಾರು ಮಾಡ್ಕೊಡಲ್ಲ. ಅವ್ರ ಕಂಡ್ರೆ ನಂಗೆ ತುಂಬಾ ಇಷ್ಟ, ತುಂಬಾ ಪ್ರೀತಿ.
ಯಾಕಂದರೆ ಯಾರು ನಿಮಗೆ ಅದನ್ನು ಹೇಳಿ ಅದನ್ನು ತೋರಿಸಿರ್ತಾರೆ, ಅವ್ರ ಪ್ರೀತಿ ಜಾಸ್ತಿ ಬೆಳೆಯುತ್ತೆ.
ಹಾ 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 ಹಾ, ಹೌದು ಹೌದು ಹೌದು.
ಯಾಕಂದರೆ ಒಂದು ಕಲೆ.
ಒಂದು ಐಟಮ್ ಕೂಡ ನಮ್ ಮಿಸ್ ಆಗಿರಲ್ಲ.
ಹಾಂ,
ಅಷ್ಟು ಐಟಮು ತೆಗೆದ್ಬಿಟ್ಟು ಇಟ್ಟು ಹಿಂಗೇನಾದ್ರು ಬೇಕಾ ವಿಜಯ ಅಂತ ಮತ್ತೆ ಬಂದು ಕೇಳ್ತಾರೆ.
ಇನ್ನು ಒಬ್ಬೊಬ್ಬರ ಮನೆಗಳಲ್ಲಿ ಅಯ್ಯ ತಂದಾಕಿದೆ ನೋಡಿ ತಗೊಳ್ಳಿ ಅಂತಾರೆ.
ಹಾ, ಅದೆಲ್ಲ ಇದೆ ನೋಡಿ ತಗೊಳ್ಳಿ ಆ ಥರ. ಹಾ, ಹೌದು
ಆಮೇಲೆ ಎಲ್ಲೋ ಇಟ್ಟಿರೋ ಜಾಗಗಳು ಗೊತ್ತಿರಲ್ಲ.
ಹೌದು ಹೌದು. ಹಾ,
ಇವಾಗ ಇದರಲ್ಲೇ ಮರಳಬೇಕು.
ಹೌದು ಹೌದು ಸರ್.
ತುಪ್ಪದಲ್ಲೇ ನೀವು ಹಾಕಿದ ಮೊಸರು, ಅರಿಶಿನ ಪುಡಿ, ಉಪ್ಪು ಹಾಕಿ ಚಿಕನ್ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅದನ್ನು ತಂದು ತುಪ್ಪದಲ್ಲಿ ಹಾಕಿದ್ರಿ, ಇವಾಗ ಚೆನ್ನಾಗಿ ತಿರುಗಿಸ್ಕೊಡ್ತಾ ಇದ್ದೀರಾ.
ಹಾಂ ಹೌದು ಹೌದು ಸರ್. ಹೌದು ಸರ್. ಹಾಂ ಹೌದು ಸರ್. ಹೌದು ಸರ್.
ತಿರುಗಿಸ್ಕೊಟ್ಟಾದ್ಮೇಲಿಂದ ಮಾಮೂಲಿ ಆ ಮಸಾಲೆ ಹಾಕೋದು, ಚಿಕನ್ ಗೀ ರೋಸ್ಟ್ ಆಗೋದು.
ಹೌದು ಆಗೋದು ಸರ್.
ಓಕೆ, ಹಾಕೋದು.
ಲಾಸ್ಟಲ್ಲಿ ಕರಿಬೇವು ಹಾಕಬೇಕಾಗುತ್ತೆ.
ಓಕೆ, ತುಪ್ಪದಲ್ಲೇ ಬೇಯಬೇಕಿದು.
ಹೌದು ಸರ್.
ನೋಡಿ, ತುಪ್ಪದಲ್ಲೇ ಬೇಯೋ ಚಿಕನ್ ಗೀ ರೋಸ್ಟ್ನ ವಿಜಯಲಕ್ಷ್ಮಿಯವರು ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಅವರು ಓನರ್ ಹೆಸರು ಹೇಳಿದ್ರೆ ಎಲ್ಲ ಸಾಮಾನು ತಂದು ಪಕ್ಕಕ್ಕೆ ಇಟ್ಬಿಡ್ತಾರೆ, ಖುಷಿಯಾಗಿ ಮಾಡ್ಬಿಡ್ತೀವಿ ನಾವು, ಅವರು ಖುಷಿ ಪಟ್ಬಿಡ್ತಾರೆ ಅಂತ.
ಹ್ಞೂ
ಅವಾಗ ಎರಡು ಕೈ ತಟ್ಟಿದ್ರೇ ಚಪ್ಪಾಳೆ.
ಹೌದು.
ಆ ಥರ ಒಂದೊಂದು ಅಡುಗೆನೂ ಕಲೀಲಿ, ನಿಮಗೆಲ್ಲ ಕಲಿಸ್ಲಿ. ಈ ಥರ ನೂರಾರು ಅಡುಗೆ ಜನ ಅಡುಗೆ ಮಾಡಬೇಕು, ನಮ್ಮ ಬರಬೇಕು Chandrubestofbest ಕಿಚನಲ್ಲಿ ಆಹಾ ಅಂತ ಅಡುಗೆ ಮಾಡಿದ್ರೆ ನಮಗೂ ಒಂದು ಆನಂದ, ನಿಮಗೂ ಒಂದು ಆನಂದ. ಕಲ್ತ್ಕೊಳ್ಳಿ. ನೋಡಿ, ಮೇಡಮ್ ಅವ್ರು ತುಪ್ಪದಲ್ಲೇ ಚಿಕನ್ನ ಬೇಯಿಸ್ತಾ ಇದ್ದಾರೆ. ಬೇಯಿಸಿದ ನಂತರ ಇನ್ನೊಂದು ಮಸಾಲೆ ರೆಡಿ ಆಗ್ತಾ ಇದೆ. ನಮ್ಮ ರಾಮಣ್ಣ ರುಬ್ತಾವ್ರೆ, ರುಬ್ಬಾದ್ಮೇಲೆ ಬಿಡ್ತಾರೆ. ರಾಮಣ್ಣ ಬೇಗ ಬಾರಣ್ಣ. ಒಳ್ಳೆ ಹುಡುಗ ನೋಡಮ್ಮ, ನೀವು ಹೆಂಗೆ ಹೇಳಿದ್ದೀರ ಹಂಗೆ ರುಬ್ಬಿದ್ದಾರೆ.
ಹ್ಞೂ
ನೀವು ಇನ್ನೇನಿದ್ರು ಹಾಕೋದು, Chicken ghee roast ಮಾಡೋದು.
thank you sir. Okay.
ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ಈಗ ಮೇಡಮ್ ಅವ್ರು ಹಿಂಗೆ ರಾ ಹಾಕ್ಬಿಟ್ಟು ರುಬ್ಬಿದ್ದಾರೆ, ಒಬ್ಬೊಬ್ಬರು ಬಿಸಿನೀರಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿನ ಬೇಯಿಸ್ಕೋತಾರೆ ಅಲ್ವಾ?
ಹೌದು ಸರ್.
ಅದು ಒಬ್ಬೊಬ್ಬರಿಗೂ ಒಂದೊಂದು ಥರ ವಿಧಾನಗಳಿರುತ್ತೆ. ಒಬ್ಬರು ಒಂದೇ ಥರ ಅಡುಗೆ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು. ಏನೇನು ಇದ್ರ ಜೊತೆಗೆ ಏನು ಕಾಂಬಿನೇಷನ್ ಅಮ್ಮ?
ಸರ್, ನೀರು ದೋಸೆ ಚೆನ್ನಾಗಿರುತ್ತೆ, ಹಾಂ, ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ಹಾಂ, ರೈಸ್ಗೂ ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ, ಒಂಚೂರು ಕಡ್ಡಿ ತೆಗೀರಿ, ನೀವು ಸ್ವಲ್ಪ ನೀರು ಹಾಕಿ ಅಂದರೆ ಒಂಚೂರು ನೀರು ಸಾಕಾ?
ಹ್ಞೂ ಹ್ಞೂ ಹಾಂ, ಸಾಕು ಸಾಕು ಸಾಕು.
ಹಾಂ, ತೊಗೊಳಪ್ಪ. ಇದು ನೀರು ದೋಸೆ ಜೊತೆಗೆ ಅಕ್ಕಿ ರೊಟ್ಟಿ, ಅನ್ನ, ಹಾಂ, ಆಮೇಲೆ
ಹಾಂ ಹಾಂ ಹೌದು. ಅನ್ನದ ರೊಟ್ಟಿ, ಚಪಾತಿ ಜೊತೆನೂ ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿರುತ್ತಾ?
ಎಲ್ಲ ಕಾಂಬಿನೇಷನು ಚೆನ್ನಾಗಿರುತ್ತೆ ಸರ್ ಇದಕ್ಕೆ.
ಓಕೆ ಓಕೆ ಓಕೆ.
ಹಾಂ,
ನೀವು ತುಂಬ ಮಾಡೋದು ಯಾವುದ್ರಲ್ಲಿ?
ತುಂಬ ಅಂದರೆ ಅಕ್ಕಿ ರೊಟ್ಟಿಗೆ ಸರ್.
ಅಕ್ಕಿ ರೊಟ್ಟಿಗೆ.
ಅಕ್ಕಿ ರೊಟ್ಟಿ.
ಓಕೆ, ಅಕ್ಕಿ ರೊಟ್ಟಿ. ಹಾಂ, ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ.
ಏನು?
ಒಂದು 5 ನಿಮಿಷ ಆದಮೇಲೆ ಕುದ್ಮೇಲೆ ತೆಗಿಯೋಣ.
ಹಾಂ ಓಕೆ,
ಇದು ಇಲ್ಲಿ ಕೊಟ್ಬಿಡಿ. ಈಗ ಒಂದು 8ರಿಂದ 10 ನಿಮಿಷ ಚೆನ್ನಾಗಿ ಕುದ್ದಿದೆ, ತುಪ್ಪದಲ್ಲೆಲ್ಲ ಚೆನ್ನಾಗಿ ಬೆಂದಿದೆ. ಚಿಕನ್ ಗೀ ರೋಸ್ಟ್ ನೋಡೋಣ. ಈಗ ತಟ್ಟೆ ತೆಗಿಯೋಣ, ತಿರುಗಿಸ್ಕೊಡೋಣ.
ಆಯ್ತು.
ಚೆನ್ನಾಗಿ ಬೆಂದಿದೆಯಮ್ಮ?
ಹಾಂ, ಆಗಿದೆ ಅಣ್ಣ, ಎಲ್ಲ ಹಾಂ ಆಗಿದೆ ಆಗಿದೆ.
ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆಯಾ? ಈ ಸೈಡಲ್ಲಿ ಪ್ರಸಾದೆಲ್ಲ ತೆಗೀರಿ.
ಓಕೆ.
ಆಮೇಲೆ ಇನ್ನೇನು ಹಾಕ್ಬೇಕಮ್ಮ?
ಹಾಂ, ಕರ್ಬೇವಿನ ಸೊಪ್ಪು ಹಾಕ್ಬೇಕು.
ಹಾಂ, ಎಷ್ಟು ಹಾಕ್ಬೇಕಮ್ಮ?
ಹಾಕಿ, ಒಂದು ಹಿಡಿಯೋಷ್ಟು ಹಾಕಿ.
ಹಾಕ್ಲಾ? ಹಾಂ, ತೊಗೊಳ್ಳಿ.
ಹಾಂ, ಹಾಕಿ, ಸ್ವಲ್ಪ ಜಾಸ್ತಿನೇ ಹಾಕಿ.
ಓಕೆನಾ? ಹೌದಾ?
ಹಾಂ, ಇದು ಫ್ಲೇವರ್ ಚೆನ್ನಾಗಿರುತ್ತೆ.
ಆಯ್ತು, ಹಾಕಮ್ಮ.
ಓಕೆ.
ಇದು ಹಾಕಿದ್ಮೇಲೆ ನಾವು ಮುಚ್ಚಬೇಕಮ್ಮ?
ಹಾಂ, ಒಂದು ನಿಮಿಷ ಅಷ್ಟೆ ಅಷ್ಟೇ ಆಗೋಯ್ತು ಇದು.
ಅಷ್ಟೇನಾ? ಇದು ಒಗ್ಗರಣೆ ಕೊಡೋಂಗಿಲ್ಲ ಕರಿಬೇವು, ಹಂಗೆ ರಾನೇ ಹಾಕ್ಬೇಕು.
ಹಾಂ ಹಾಂ ಹೌದು ಹೌದು. ಇನ್ನು ಸ್ವಲ್ಪ ಹಾಕಿ.
ಇನ್ನೂ ಹಾಕಬೇಕು ಅಂತೀರ?
ಹಾಂ, ಇದ್ರದ್ದೇ ಇದು ಟೇಸ್ಟ್ ಕೊಡೋದು.
ಓಹೋ, ಓಕೆ, ಮುಚ್ಬಿಡೋದು ಹಂಗಾದ್ರೆ.
ಹಾಂ, ಅಷ್ಟೆ.
ಒಂದೆರಡು ನಿಮಿಷ ಮುಚ್ಚೋದು, ತೆಗೆದು ಬೋಲ್ಗೆ ಹಾಕಿ ಕೊಟ್ಟರೆ ಚಿಕನ್ ಗೀ ರೋಸ್ಟ್ ನಮ್ಮ ವಿಜಯಲಕ್ಷ್ಮಮ್ಮ ಮಾಡವ್ರೆ.
ಹಾಂ, ಅಷ್ಟೆ.
ಈಗ ತಟ್ಟೆ ಮುಚ್ತಾವ್ರೆ.
ಆಯ್ತು.
ಈಗ ಎಲ್ಲ ರೆಡಿ ಇದೆಯಂತೆ. ಇದನ್ನು ಇಲ್ಲಿಗೆ ಶಿಫ್ಟ್ ಮಾಡ್ಕೋತೀನಿ. ಈಗ ಚಿಕನ್ ಗೀ ರೋಸ್ಟ್ ಮಾಡೋರೆ ವಿಜಯಲಕ್ಷ್ಮಿಯವರು. ಹಾಂ, ಇವಾಗ ಏ ಇಲ್ಲ ನೀವು ನೋಡಿ ಮಾಡಿದ್ದೀರಾ, ನಾನು ನೋಡ್ತೀನಿ, ನಾನು ನೋಡ್ಬೇಕಲ್ವಾ,
ನೀವು ಟೇಸ್ಟ್ ಮಾಡಿ ನೋಡಿ ಹೇಳಬೇಕು ಸರ್. ಫಸ್ಟ್ ನೀವು ನೋಡಬೇಕಲ್ವ ನಾವು ಮಾಡಿದ್ದು.
ಅದೇ ನೋಡ್ತೀನಲ್ಲ. ಈಗ ಫಸ್ಟ್ ಇದನ್ನು ಜನಕ್ಕೆ ತೋರಿಸೋಣ ಹೆಂಗೆ ಬಂದಿದೆ ಅಂತ.
ಹಾಂ, ಆಯಿತು ಆಯಿತು.
ಅದಾದಮೇಲೆ ಇದ್ದೇ ಇದೆಯಲ್ಲ ರುಚಿ ನೋಡೋದೆ, ನಿಮಗೆ ಅಭಿಮಾನಿ ದೇವರುಗಳಿಗೆ ಹೇಳೋದೆ.
ಹ್ಞೂ, ಹಾಂ, ಅಷ್ಟೆ.
ಇವ್ರು ನೋಡ್ಕೊಳ್ಳಿ, ನೂರಾರು ಜನ ಅಡುಗೆ ಕಲ್ತ್ಕೊಳ್ಳಿ, ಬೇರೆ ಬೇರೆ ಮನೆಗೂ ಹೋಗ್ಬೋದು, ಒಳ್ಳೊಳ್ಳೆ ಅಡುಗೆನೂ ಮಾಡ್ಬೋದು, ಒಳ್ಳೆ ಹೆಸರು ಮಾಡ್ಬೋದು, ಒಳ್ಳೆ ಕಾಸು ಮಾಡ್ಬೋದು. ವಿಜಯಲಕ್ಷ್ಮಿ ಅಮ್ಮವರೇ ಇದಕ್ಕೆ ಸ್ಫೂರ್ತಿ. ನೀವೆಲ್ಲ ಮಾಡಿದ್ರೆ ನೀವು ಚೆನ್ನಾಗಿರ್ತೀರಾ, ಪ್ರಪಂಚನೂ ಚೆನ್ನಾಗಿರುತ್ತೆ, ಲಕ್ಷಾಂತರ ಜನ ಅಡುಗೆ ಕಲಿತಾರೆ, ಒಳ್ಳೊಳ್ಳೆ. ಯಾಕಂದರೆ ಇವತ್ತು ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗೋದ್ರಿಂದ ಅಡುಗೆ ಮಾಡೋರು ಭಾಳ ಕೇಳ್ತಾರೆ, ಅಡುಗೆ ಮಾಡೋರು ಬೇಕು, ಆ ರುಚಿ ತರಬೇಕು ಅಂತ. ಅದರಿಂದ ಇವತ್ತು ವಿಜಯಲಕ್ಷ್ಮಿ ಅವ್ರ ಥರ ನೂರಾರು ಜನ ಅಡುಗೆ ಮಾಡ್ತಾಯಿದ್ದಾರೆ. ಇನ್ನು ಸಾವಿರಾರು ಜನ ಆಗಲಿ, ಲಕ್ಷಾಂತರ ಜನ ಕಲೀಲಿ, ಪ್ರತಿಯೊಬ್ಬರು ಕಲಿಬೇಕು ಅಡುಗೆನ. ಅಡುಗೆ ಕಲ್ಸೋಕ್ಕೆ, ಅಡುಗೆ ತೋರ್ಸೋಕ್ಕೆ, ಮಾಡೋಕ್ಕೆ ನಾವು ಬಂದಿದ್ದೀವಿ. ಪ್ರೀತಿಯಿಂದ ನೋಡಿ.
ಚಿಕನ್ ಘೀ ರೋಸ್ಟ್ ರೆಡಿಯಾಗಿದೆ.
ನೋಡಿ, ಚಿಕನ್ ಘೀ ರೋಸ್ಟ್ ಮಾಡಿದ್ದಾರೆ, ಘಮ ಘಮ ಅಂತ ಇದೆ. ಒಂದು ಸಲ ಟೇಸ್ಟ್ ನೋಡ್ಬಿಟ್ಟು ನಿಮ್ಗೆ ಹೇಳ್ಬಿಡ್ತೀನಿ, ಏನಂತೀರಾ? ಒಂದು ಪೀಸ್ ಚಿಕನ್ ಹಾಕದೆ ಒಂದು ಚಿಕ್ಕ ಪ್ಲೇಟ್ ಕೊಡಪ್ಪ ರಾಮಣ್ಣ, ಹೆಂಗಣ್ಣ ತಿನ್ನೋದು ನಾನು? ರಮಣ, ವಿಜಯಲಕ್ಷ್ಮಮ್ಮ ಮಾಡವ್ರೆ, ನಾವು ರುಚಿ ನೋಡಬೇಕು ಅಂದರೆ ನಮ್ಮ ಹುಡುಗ ಎಲ್ಲ ಮಾಡ್ತಾನೆ, ಒಂದೊಂದು ಟೈಮಲ್ಲಿ ಮರ್ತು ಬಿಡ್ತಾನೆ. ನಾನೇನೋ ಅಂದ್ಕೊಂಡೆ, ಎಕ್ಸ್ಟ್ರಾರ್ಡಿನರಿ ಆಗಿದೆ, ತುಂಬ ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತಾಯಿ ಅನ್ನಪೂರ್ಣೇಶ್ವರಿ ಒಲ್ದಿದ್ದಾರೆ ವಿಜಯಲಕ್ಷ್ಮಿಗೆ. ಈ ಥರನೇ ಮಾಡಮ್ಮ, ಇನ್ನೂ ನೂರಾರು ಅಡುಗೆ ತೋರ್ಸಮ್ಮ, ತುಂಬ ಚೆನ್ನಾಗಿದೆ. ನಾನೇನೋ ಅಂದ್ಕೊಂಡಿದ್ದೆ, ಒನ್ ಮೋರ್ ಒನ್ ಮೋರ್ ಥರ ಇದೆ. ಹಿಂಗೆ ಮಾಡಬೇಕು, ಪ್ರೀತಿಯಿಂದ ಅಡುಗೆ ತೋರಿಸ್ಕೊಟ್ರೆ ಕಲಿಯೋರ್ಗೂ ಖುಷಿ.
ಹ್ಞೂ
ಆಮೇಲೆ ನೋಡಿ, ಸ್ವಲ್ಪ ಗೊಜ್ಜು ಇದೆ, ನೀರು ದೋಸೆಗಾಗತ್ತೆ, ಇಡ್ಲಿಗಾಗತ್ತೆ, ಚಪಾತಿಗಾಗತ್ತೆ, ಅಕ್ಕಿ ರೊಟ್ಟಿ ಅಂದರು ಅಕ್ಕಿ ರೊಟ್ಟಿ, ಎಲ್ಲದಕ್ಕೂ ಕಾಂಬಿನೇಷನು.
ಹ್ಞೂ ಹಾಂ,
ಇನ್ನೂ ಸ್ವಲ್ಪ ಗ್ರೇವಿ ಬೇಡ ಅಂದರೆ ಗಟ್ಟಿ ಮಾಡ್ಕೋಬೋದು. ಹಾಂ ನೋಡಿ, 3 ಸ್ಪೂನ್ ಆಗೋಯ್ತು. ಇವಾಗ ಚಿಕನ್ ತಿನ್ಬಿಡೋಣ, ಸಣ್ಣಲ್ಲಿ ಹಾಕೋಣ. ನಿಜವಾಗ್ಲೂ ಚೆನ್ನಾಗಿದೆ ವಿಜಯಲಕ್ಷ್ಮಿ ಅವರೇ.
Thanks ಅಣ್ಣ.
ಏನಕ್ಕಮ್ಮ thanks.
ನೀವು ಲಕ್ಷಾಂತರ ಜನಕ್ಕೆ ಅಡುಗೆ ಮಾಡಿಕೊಡೋರು, ನೀವು ಇಷ್ಟಪಟ್ಟಿದ್ದೀರಲ್ಲ, ಅದು ನಂಗೆ ದೊಡ್ಡ ಖುಷಿ.
ಒಳ್ಳೆ ತುಪ್ಪ ಇದ್ದಂಗೆ ಇದೆ ಆ ಚಿಕನ್ನು, ಆ ಗ್ರೇವಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವೆಲ್ಲ ಕಲ್ತ್ಕೊಳ್ಳಿ, ಖುಷಿಯಾಗಿ ಮಾಡಬೇಕು. ಇನ್ನು ಈ ಥರ ಅಡುಗೆ ಮಾಡೋ ನೂರಾರು ಹೆಣ್ಮಕ್ಳನ್ನ ಕರ್ಕೊಂಬರೋಣ, ಪ್ರೀತಿ ಪ್ರೀತಿಯಾಗಿ ಅಡುಗೆ ತೋರಿಸೋಣ. ನೀವು ಬರಂಗಿದ್ರೆ ನನ್ನ ನಂಬರ್ಗೆ ಫೋನ್ ಮಾಡಿ, 9886747789. ನೀವೆಲ್ಲ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಬೆಲ್ ಬಟನ್ ಒತ್ತಬೇಕು. ಯಾವುದಕ್ಕೆ? Chandrubestofbest. ನಾನು ಹೋಗಿ ಬರ್ತೀನಿ, ಇನ್ನು ವಿಜಯಲಕ್ಷ್ಮಿ ಅಂತವ್ರನ್ನ ಕರ್ಕೊಂಡ್ ಬರ್ತೀನಿ. ಹೋಗಿ ಬರುತ್ತೇವೆ.